ಇವತ್ತು ನೋಡ್ತಾ ಇರೋ ಕೇಸು, ಈ ಪೇಷಂಟ್ಗೆ ಮಂಡಿಯಲ್ಲಿ ನೀ ಜಾಯಿಂಟಲ್ಲಿ ಪ್ರಾಬ್ಲಮ್ ಆಗಿದೆ. ಇವರು ನಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ಇವರಿಗೆ ನಿಯರ್ ಬೈ ನೆಲಮಂಗಲ ಅಂತ ಯಾವುದೋ ಒಂದು ಏರಿಯಾ, ಆ ಏರಿಯಲ್ಲಿ ಹೋಗ್ಬಿಟ್ಟು ಇವರು ಕಾಯಿನ್ ಹಾಕಿ ಟೇಪ್ ಹಾಕಿ ಅದೇನೋ ಟ್ರೀಟ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅಲ್ಲಿ ಇವರು ಟ್ರೀಟ್ಮೆಂಟು ಮಾಡಿಸ್ಕೊಂಡು ಬಂದಿದ್ದಾರೆ. ಇವರು ಮಳೆ ನೀರಲ್ಲಿ ಜಾರಿ ಬಿದ್ದಿರೋದು ಮನೆಯಲ್ಲೇ. ಮಳೆ ನೀರಲ್ಲಿ ಜಾರಿ ಬಿದ್ದು ಇವರಿಗೆ ಮಂಡಿಯಲ್ಲಿ ನೋವಾಗಿದೆ, ಊತ ಆಗಿದೆ. ಇವಾಗ ನೀವು ನೋಡ್ಬೋದು ಊತ ಅದು ಯಾವ ರೀತಿ ಇದೆ ಅಂದರೆ ಬಲೂನ್ ಥರ ಆಗೋಗ್ಬಿಟ್ಟಿದೆ ಅದು. ಕಂಪ್ಯಾರಿಟಿವ್ಲಿ ಈ ಕಾಲ್ಗೆ ಆ ಕಾಲ್ಗೆ ಇದು ನೋಡೋಕೆ ಹೋದರೆ ಒಂಥರ ಇದು ಬಲೂನ್ ಥರ ಆಗೋಗ್ಬಿಟ್ಟಿತ್ತು ಇದು. ಸೊ ಇದು ಊತ ಜಾಸ್ತಿ ಇರೋದು ಮತ್ತು ನೋವು ಜಾಸ್ತಿ ಇರೋದ್ರಿಂದ ಅವರು ನಿಯರ್ ಬೈ ಜಾಗದಲ್ಲಿ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ಮಾಡಿಸಿದ್ದಾರೆ. ಅಲ್ಲಿ ಅವರಿಗೆ ನೋವು ಕಮ್ಮಿ ಆಗಿಲ್ಲ. ಇವರು ಹೇಳಿದ್ರು ಅಲ್ಲಿ ಹೋಗಿ ಬಂದಿದ್ದಾದಮೇಲೆ ಇನ್ನೂ ನೋವು ನನಗೆ ಜಾಸ್ತಿ ಆಗೋಯ್ತು ಅಂತ. ಇವರು ಬಂದಿರೋದು ಗಂಗೊಂಡನಹಳ್ಳಿ ಅಂತ ಒಂದು ಬೆಂಗಳೂರಲ್ಲಿ ಒಂದು ಏರಿಯಾ. ಇದು ನಿಯರ್ ಬೈ ಪೀಣ್ಯ ದಾಸರಹಳ್ಳಿ ಪಕ್ಕದಲ್ಲಿ ಇದು ಬರುತ್ತೆ. ಇವರು ಅಲ್ಲಿಂದ ಬಂದಿರೋದು. ಇವರು ಬಂದಿರೋದು ಒಂದು ಹತ್ತು ಹನ್ನೊಂದುವರೆ ಆಗಿತ್ತು ನೈಟು. ಇವರು ಆ್ಯಕ್ಚುಲಿ ಒಂಬತ್ತು ಗಂಟೆಯಿಂದನೇ ನನಗೆ ಕಾಲ್ ಮಾಡ್ಕೊಂಡಿದ್ರು. ನಾನು ಇಲ್ಲ ಸರ್, ಬೆಳಗಿಂದ ತುಂಬ ಪೇಷಂಟ್ಸ್ಗೆ ಟ್ರೀಟ್ಮೆಂಟ್ ಮಾಡಿ ಟಯರ್ಡ್ ಆಗಿದೆ, ನೀವು ನಾಳೆ ಬೆಳಗ್ಗೆ ಬಂದುಬಿಡಿ, ನಿಮ್ಮ ಲೋಕಲಲ್ಲಿ ಎಲ್ಲಾದರೂ ಒಂದು ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಹಾಕಿಸ್ಕೊಳ್ಳಿ ಅಂತ ಎಷ್ಟೋ ಹೇಳಿದೆ. ಇವರು ಇಲ್ಲ ಸರ್, ಪೇಯ್ನ್ಗೆ ಇರೋಕ್ಕೆ ಆಗ್ತಾಯಿಲ್ಲ, ತಡಿಯೋಕ್ಕಾಗ್ತಾಯಿಲ್ಲ ಅವ್ರ ಕೈಯಿಂದ ಅಂತ ಅವರು ಬಂದು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸೊ ಓಕೆ ಬನ್ನಿ ಅಂತ ನಾನು ಹೇಳಿದೆ. ಇವರು ಬರೋ ತನಕ ಅಲ್ಲಿಂದ ಮೋಸ್ಟ್ಲಿ ಬರೋದಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ, ಹೋಗೋದಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ. ಅಲ್ಲಿಂದ ಇವರು ಬಂದು ನೈಟು ಹನ್ನೊಂದುವರೆಗೆ ಬಂದಿದ್ದಾರೆ. ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಹೋಗೋ ತನಕ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು, ಹನ್ನೆರಡು ಕಾಲು ಆಗೋಗ್ಬಿಟ್ಟಿತ್ತು. ಸೊ ಇವರಿಗೆ ಪೇಯ್ನ್ ಎಲ್ಲ ಕಮ್ಮಿ ಆಗಿದ್ದಾದಮೇಲೆ ಇವರು ಬರ್ತಾರವಾಗಿಯೇ ಮೂರು ಜನ ಎತ್ಕೊಂಡು ಬಂದಿದ್ದು, ಎರಡು ಜನ ಎತ್ಕೊಂಡು ಬಂದಿದ್ದು ನೀವೇ ನೋಡಿದ್ದೀರಾ. ಇವಾಗ ಕಟ್ಟು ಹಾಕಿದಾದಮೇಲೆ ಇವ್ರಿಗೆ ನೋವೆಲ್ಲ ಹೇಗಿದೆ, ಯಾವ ಥರ ಇದೆ ಅವ್ರ ಕಂಡೀಷನ್ ಅಂತ ಅವರೇನೆ ಹೇಳ್ತಾರೆ.
ಅವಾಗ ಎತ್ಕೊಂಬಂದರು, ಈಗ ಒಂದು ಸ್ವಲ್ಪ ಕಮ್ಮಿ.
ಹಾಂ, ಹೆಂಗಿದೆ ಸರ್ ನಿಮಗೆ?
ಪರವಾಗಿಲ್ಲ, ನೋವು ಕಮ್ಮಿ ಇದೆ.
ನೋವು ಕಮ್ಮಿ ಇದೆಯಾ? ಆವಾಗಲೇ ಹೆಂಗೆ ಬಂದಿದ್ದು ನೀವು?
ಅವಾಗೇ ಇಬ್ಬರು ಎತ್ಕೊಂಬಂದರು.
ಇಬ್ಬರು ನಿಮಗೆ ಎತ್ಕೊಂಡು ಬಂದರು.
ಹಾಂ, ಇಬ್ಬರು ಎತ್ಕೊಂಡು ಇವಾಗ ನಾನೇ ಸ್ವಲ್ಪ ಹಾಕೊಂಡು.
ಇವಾಗ ನೀವೇ ಓಡಾಡ್ತಾ ಇದ್ದೀರಾ? ಓಕೆ, ಇವಾಗ ನಿಮಗೆ ಅಷ್ಟು ಸ್ಟೆಬಿಲಿಟಿ ಬಂದಿದೆ ಅಂದ್ರೇ ನೀವು ನಿಮಗೆ ಕಂಟ್ರೋಲ್ ಮಾಡ್ಕೊಳೋದಕ್ಕಾಗೋದು. ನಿಮಗೆ ನೋವು ಏನಾದರೂ ಜಾಸ್ತಿ ಇದೆ ಅಂದರೆ ಸ್ವಲ್ಪನೂ ಕಂಟ್ರೋಲ್ ಬರಲ್ಲ.
ಪರವಾಗಿಲ್ಲ.
ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ನೋವು ಎಷ್ಟಿತ್ತು?
ಹೌದು, ಹೇಳ್ಕೊಳಂಗಿಲ್ಲ ಅಷ್ಟು.
ಓಕೆ ಓಕೆ, ಇವಾಗ ಏನು ಟೈಮು?
ಇವಾಗ.
ಟೈಮ್ ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ ನೈಟು. ಓಕೆ, ಟ್ರೀಟ್ಮೆಂಟ್ ಸಮಾಧಾನನಾ?
ಸಮಾಧಾನ.
Okay sir.